ನಮ್ಮತ್ತೆ ಮಾತು ಜಾಸ್ತಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೊತ್ತಾ? ನಾನು ಮಾಡ್ತೀನಿ ಅಮ್ಮ, ನೀವು ಇದು ಮಾಡಬೇಡಿ.
ಏಯ್, ಸುಮ್ಮನೆ ಊಟ ಮಾಡು. ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡ್ ಉಂಡ್ಬಿಡು. ನಿನ್ನ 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 ಮೂಗ ಮೂರು ತುಂಡಿ ಕುಯ್ಸ್ಕೊತೀನಿ.
ಏಯ್.
ಎಲ್ಲರಿಗೂ ನನ್ನ ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ಹಬ್ಬದ ವ್ಲಾಗ್ ಆಗಿರುತ್ತೆ. ಹಾಗೆಯೇ ಈ ಹಬ್ಬದ ವ್ಲಾಗ್ನ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ಪಾಪುಗೆ ನಾನು ನೋಡ್ಕೋಬೇಕಲ್ವಾ, ಹಾಗಾಗಿ ಒಂದು ಸ್ವಲ್ಪ ಟೈಮ್ ಸಿಕ್ಕಿರಲಿಲ್ಲ. ಮನೇಲೂ ಸಹ ಕೆಲವ್ರಿಗೆ ಹೆಲ್ತ್ ಇಶ್ಯೂ ಆಗಿತ್ತು. ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡ್ಕೊಂಡು ಬನ್ನಿ. ನಾವು ನಮ್ಮ ಗಂಡನ ಮನೇಲಿ ಎಡೆ ಇಡ್ತೀವಿ. ಸೊ ಹಾಗಾಗಿ ಇಲ್ಲಿ ಪೂಜೆ ಮಾಡಿ ಸಿಂಪಲಾಗಿ ಸಾತನಹಳ್ಳಿಗೆ ಹೋಗ್ಬೇಕಿದೆ.
ಮೋಚು ಮೋಚು, ಎಲ್ಲೈತೆ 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 ಎಲ್ಲೈತೆ? ಎಲ್ಲಿದ್ದೀರ ನೀವು? ಬುವ ಎಲ್ಲ ಕರಿ ಬುವಾ.
ತಂಗಿಯಮ್ಮ ಜೋರಾಗಿ ಹೊಡೆದ್ಲು ಅಂತ ಯಶಿ ಕಳ್ತಿದ್ದಾಳೆ, ಇವಾಗ ಅವಳು ಹೊಳ್ತಾಳೆ.
ಏಯ್, ಸುಮ್ಮನೆ ಮುತ್ತ ಕೊಡೋದು. ಎಣ್ಣೆ ಹಿಂಗೆ ಹಿಂಗೆ, ಎಣ್ಣೆ ಹಿಂಗೆ ಹಿಂಗೆ ಅನ್ನು, ಹಿಂಗೆ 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 ಅನ್ನು, ಹಿಂಗೆ. ತಿನ್ನು ತಿನ್ನು ತಿನ್ನು.
ನೋಡು ನೋಡು. ಆದ್ರೂ ಬಂದಿಲ್ಲ.
ಮೋಕ್ಷು ಮೋಕ್ಷ.
ಅಲ್ಲಿ ಮುಕ್ಷ ಮಣಿ.
ಮೋಕ್ಷ ಎಲ್ಲೈತೆ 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 ಎಲ್ಲೈತೆ?
ಕಣ್ಣು ಕೈ ಇರ್ತಾರೆ.
ಕಿತ ಕಿತ ಕಿತ.
ಕಣ್ಣಿಗಿಡ್ತಿಲ್ಲ ಕಣ್ಣ ತಲಕೊಂದು ಹಿಂದಕ್ಕೆ ತಕ್ಕದ ಕೈ ಸ್ವಲ್ಪ ಹಿಂದಕ್ಕೆ ತಕ್ಕ ತಲಕೊಂದು.
ತುಂಬ ದಿನದಿಂದ ಅನ್ಕೋತಿದ್ದಿದ್ದು ನಾನು ನಮ್ಮ ಮನೆಗೆ ಒಂದು ಬೆಡ್ ರೀಲ್ ತರಬೇಕಂತ. ಯಾಕಂದರೆ ನಮ್ಮ ಮೋಕ್ಷಿಕ ಇದ್ದಾಳಲ್ಲ, ಎರಡನೇವಳು ಪಾಪು, ಅವಳು ಬಿದ್ದುಬಿಟ್ಟಿದ್ಲು ಒಂದಿನ ಮಂಚದ ಮೇಲಿಂದ. ಸೊ ಹಾಗಾಗಿ ನಾನು ಲವ್ ಲ್ಯಾಪ್ ಅವರ ಒಂದು ಒಳ್ಳೆ ಬ್ರ್ಯಾಂಡ್ ಅದು ಅಂದ್ಬಿಟ್ಟು ಅದೇ ಕಂಪ್ನಿದು ತರಿಸ್ಕೊಂಡಿದ್ದೀನಿ ಬೆಡ್ ರೀಲ್ನ. ಸೊ ಇದನ್ನು ಹೇಗೆ ಫಿಟ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆಯೇ ಇಲ್ಲಿ ನೆಟ್ ಏನು ಕಾಣಿಸ್ತಿದೆ ನಿಮಗೆ, ಅದು ತುಂಬ ಸಾಫ್ಟ್ ಇದೆ, ಅಷ್ಟು ರಫ್ ಏನಿಲ್ಲ. ಆ್ಯಂಡ್ ಇದರಲ್ಲಿ ತುಂಬ ಫೆಸಿಲಿಟೀಸ್ ಇರೋದ್ರಿಂದ ನನಗಿದು ತುಂಬ ಇಷ್ಟ ಆಯಿತು ಲವ್ ಲ್ಯಾಪ್ ಅವ್ರದ್ದು. ಸೊ ನಾನಿಲ್ಲಿ ತರಿಸ್ಕೊಂಡು ಈ ರೀತಿ ಒಂದು ಫಿಟ್ಟಿಂಗ್ನ ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ತೋರಿಸ್ತಿದ್ದೀನಿ, ಒಂದು ಐಡಿಯಾ ಬರಲಿ ಅಂತ ಹೇಳಿ. ಸೊ ನಾನು ಬೆಡ್ ರೀಲ್ ಯಾಕೆ ಹೇಳಿದೆ, ನಾನು ಒಂದೇ ತೊಗೊಂಡಿರೋದು. ನಿಮ್ಮ ಮನೇಲಿ ಏನಾದರೂ ಮಂಚ ನೀವು ಸೆಂಟ್ರಿಗೆ ಹಾಕಿದರೆ, ನಾವು ಗೋಡೆ ಅಟ್ಯಾಚ್ ಮಾಡಿದ್ದೀವಿ, ಹಾಗಾಗಿ ಒಂದೇ ಸಾಕು ನನಗೆ ಅಂತ. ಇದರಲ್ಲಿ ಜಿಪ್ ಸಹ ಕೊಟ್ಟಿರ್ತಾರೆ. ಆ್ಯಂಡ್ ಇದರಲ್ಲಿ ನೀವು ನಿಮ್ಮ ಬೆಡ್ ಸೈಜ್ಗೆ ನೀವು ಅಡ್ಜಸ್ಟಬಲ್ ಮಾಡ್ಕೋಬೋದು. ನಿಮ್ಮ ತುಂಬ ದಪ್ಪ ಬೆಡ್ ಇದ್ರೆ ನಿಮಗೆ ಆ ಥರ ಅಡ್ಜಸ್ಟ್ ಮಾಡ್ಕೋಬೋದು. ಆ್ಯಂಡ್ ಈ ಥರ ಒಂದು ಫಿಕ್ಸ್ ಮಾಡಿ ಈ ಥರ ಹಾಸಿಗೆ ಕೆಳಗಡೆಗೆ ಅದು ಹೋಗಿ ಕೂತ್ಕೊಳ್ಳೋ ಥರ ಬಿಟ್ಟರೆ ಮುಗೀತು. ಇದು ಫಿಕ್ಸಿಂಗ್ ತುಂಬ ಈಸಿ, ಲವ್ ಲ್ಯಾಪ್ ಅವ್ರದ್ದು. ಆ್ಯಂಡ್ ಈ ಥರ ಒಂದು ನಿಮಗೆ ಕಂಫಿ ಬೆಡ್ ರೀಲ್ ಬೇಕಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ, ನಾನು ಲಿಂಕ್ ಹಾಕಿರ್ತೀನಿ. ಆ್ಯಂಡ್ ಇವಾಗ ನೋಡಿ, ಮೋಕ್ಷಿಕನ ಒಬ್ಳನ್ನೇ ಬಿಟ್ರು ಅವಳು ಏನು ಬಿದೋಗೋದಿಲ್ಲ, ಆಮೇಲೆ ಆಟ ಆಡ್ತಿರ್ತಾಳೆ.
ಇದ್ರ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಅವಳೇ ಏನಾದರೂ ಪುಷ್ ಮಾಡಿದ್ರೂ ಅದೇನು ಕಿತ್ಕೊಳ್ಳೋದಿಲ್ಲ. ತುಂಬ ಚೆನ್ನಾಗಿರುವಂಥ ಒಂದು ಕ್ವಾಲಿಟಿಲಿ ಮಾಡಿದ್ದಾರೆ ಆ್ಯಂಡ್ ಸಾಫ್ಟಾಗಿದೆ. ಮಗುಗೆ ತುಂಬ ಚೆನ್ನಾಗಿ ಫ್ರೆಂಡ್ಲಿ ಆಗಿರುತ್ತೆ, ಅದು ಏನು ಒತ್ತೋದಿಲ್ಲ. ಹಾಗೆಯೇ ನಿಮ್ಗೆ ಏನಾದರೂ ಹೈಟ್ ಸ್ವಲ್ಪ ಕಡಿಮೆ ಬೇಕು ಅಂತ ಅಂದರೆ ಇದನ್ನು ಫೋಲ್ಡ್ ಮಾಡಿ ಸಹ ಇಡ್ಬೋದು. ಜಸ್ಟ್ ಒಂದು ಪ್ರೆಸ್ ಮಾಡಿ ಕೆಳಗಡೆ ತಳ್ಳಿದ್ರೆ ಆಯಿತು, ಅದು ಫೋಲ್ಡಬಲ್ ಆಗುತ್ತೆ ಆ್ಯಂಡ್ ಹೈಟ್ ಕೂಡ ಕಡಿಮೆ ಆಗುತ್ತೆ.
ಈ ಬೆಡ್ ರೀಲ್ ಏನಿದೆ ಇದು 6 feet into 2.3 feet ಏನೋ ಬರುತ್ತೆ. ಸೊ ನೈಟ್ ಟೈಮ್ ನಾನು ಮಲ್ಕೊಂಡ್ರು ಅವಳು ಆರಾಮಾಗಿ, ಅವಳಿಗೆ ಏನಾದರೂ ಎಚ್ಚರ ಆಯಿತು ಅಂದರೆ ಎದ್ದು ಆಟ ಆಡ್ಕೊಂಡು ಮಲ್ಕೋತಾಳೆ. ಇದು ಚಿಕ್ಕ ಮಕ್ಳಿಗಷ್ಟೇ ಅಲ್ಲ, ನನ್ನ ದೊಡ್ಡ ಮಗಳು ಸಹ ಏನಾದ್ರು ನಿದ್ದೆಯಿಂದ ಜಾರು ಬೀಳ್ತಾಳೆ ಅನ್ನೋ ನಿಮಗೆ ಭಯ ಇದ್ದಿದ್ರೆ, ನಿಮ್ಮ ಮಕ್ಕಳು ಬೀಳ್ತವೆ ಅಂತ ಭಯ ಇದ್ದರೆ ನೀವು ಈ ಒಂದು ಬೆಡ್ ರೀಲ್ನ ನೀವು ಹಾಕೋಬೋದು, ಯೂಸ್ ಮಾಡ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿದೆ ಇದು. ನೀವು ಬೈ ಮಾಡ್ತೀರಿ ಅಂತ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ. ನಮಗೆ ಯುಟಿಲಿಟಿ ಸ್ಪೇಸ್ ಸಹ ಕೊಟ್ಟಿರ್ತಾರೆ. ನಿಪ್ಪಲ್ಸ್ ಅಥವಾ ಡೈಪರ್ಸ್ ಏನೇ ಆದರೂ ನಾವಿಲ್ಲಿ ಇಟ್ಕೋಬಹುದು ಆ್ಯಂಡ್ ಎದ್ದೋಗೋ ಅಂತ ಅವಶ್ಯಕತೆ ಇರೋದಿಲ್ಲ. Luvlap comfy baby bed rail guard ಅಂತ ಇದು. ಇದು ಬೇಕಂತಂದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ, ನಾನು ಲಿಂಕ್ನ ಕೊಟ್ಟಿರ್ತೀನಿ, ಹೋಗಿ ಬೈ ಮಾಡಿ.
ನೀಟಾಗಿ ಫ್ರೆಶ್ ಅಪ್ ಎಲ್ಲ ಆಗಿ ನಮ್ಮ ಮನೆಯಲ್ಲಿ ಸಿಂಪಲ್ ಆಗಿ ಪೂಜೆ ಅಮ್ಮ ಅಜ್ಜಿ ಎಲ್ಲರೂ ಸೇರಿಕೊಂಡು ಮಾಡಿರ್ತಾರೆ. ಹಾಗಾಗಿ ನಾನು ಸುಮ್ಮನೆ ಒಂದು ಜಸ್ಟ್ ಹಂಗೆ ಒಂದು ಪೂಜೆ ಮಾಡಿ ಅಮ್ಮನೇ ಒಬ್ಬಟ್ಟೆಲ್ಲ ಮಾಡೋದು. ನಮ್ಮ ಮನೇಲಿ ನಾನು ಕೆಲಸ ಮಾಡೋದು ತುಂಬ ಕಡಿಮೆ, ಕಡಿಮೆ ಅಂದರೆ ಮಾಡೋದೇ ಇಲ್ಲ ಅಂದ್ಕೊಳ್ಳಿ. ನಾನು ಈ ಥರ ವೀಡಿಯೋಸ್ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ಇರೋ ಅಂಥವಳು ನಾನು. ಇನ್ನು ಸಾತನಹಳ್ಳಿಗೆ ಹೋದರೆ ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ. ಅಂದರೆ ಅವ್ರು ಹೇಳಿ ಹೇಳ್ದೇ ಇರಲಿ, ಅವರು ಏನು ಕೇಳಲ್ಲ, ಹೇಳಿ ಹೇಳ್ದಲ್ಲಿ ನಾನು ಮಾಡ್ಕೋತೀನಿ. ಇವಾಗ ನನ್ನ ತಮ್ಮ ನನ್ನ ಮಗಳು ಇಬ್ಬರು ಒಂದೊಂದು ಒಬ್ಬಟ್ಟು ತಿಂದು ಸಾತನಹಳ್ಳಿಗೆ ನನ್ನ ಜೊತೆ ಬರ್ತಾ ಇದ್ದಾರೆ.
ತಿನ್ ತಿನ್ ತಿನ್ನಪ್ಪ ತಿನ್ನು, ನೀನ್ ತಿನ್ನವ ತಿನ್ನು.
ಇದು ನೋಡಾಗ ನೈಲನ್.
ಆ್ಯಂಡ್ ಇವಾಗ ಸಾತನಹಳ್ಳಿಯಲ್ಲಿ ಒಬ್ಬಟ್ಟು ಮಾಡಬೇಕಿತ್ತು. ನಾನು ನನ್ನ ಓರ್ಗಿತಿ ಇಬ್ಬರು ಸೇರಿಕೊಂಡು, ನನ್ನ ಓರ್ಗಿತಿ ನಾನು ಒಂದೇ ಏಜ್ ಆಗಿರೋದ್ರಿಂದ ತುಂಬ ಫ್ರೆಂಡ್ಲಿ ಆಗಿರ್ತೀವಿ. ಇಬ್ಬರು ಸೇರಿಕೊಂಡು ಒಬ್ಬಟ್ಟೆಲ್ಲ ಮುಗಿಸ್ಕೊಂಡ್ವಿ. ಡ್ರೆಸ್ಸಿಂಗ್ ಕೋಡ್ ಬಗ್ಗೆ ಆಗಲಿ, ಮನೆ ಬಗ್ಗೆ ಆಗಲಿ, ಅತ್ತೆ ಮಾವನ ಬಗ್ಗೆ ಆಗಲಿ ಯಾರೂ ಕಮೆಂಟ್ ಪಾಸ್ ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ಇಲ್ಲಿ ಎಲ್ಲವೂ ನಾರ್ಮಲಾಗೇ ಇದೆ ಹೊರತು ಯಾವುದು ಲಕ್ಸುರಿ ಆಗಿಲ್ಲ. ನನಗೆ ಗೊತ್ತು ಎಲ್ಲರಿಗೂ, ಎಲ್ಲರೂ ರಿಚಾಗೇ ಇರೋದಿಲ್ಲ. ಸೊ ನಾವು ಕೂಡ ಒಂದು ಪುವರಿಂದ ಮಿಡಲ್ ಕ್ಲಾಸ್ ಬಂದು ಇವಾಗ ಚೆನ್ನಾಗಿರ್ತೀವಿ.
ನಮ್ಮ ಗಂಡನ ಮನೇಲಿ
ನಾನು ಅಕ್ಕಿಯ.
ಒಬ್ಬಿಟ್ಟು ಪ್ರೋಗ್ರಾಮ್ ಮಾಡ್ತಿದ್ದೀವಿ.
ಏನು ಸಮಸ್ಯೆ?
ಹೇಳ್ಬೇಕು, ಇವತ್ತು ಹಬ್ಬ ಅಲ್ವಾ?
ಹಬ್ಬಕ್ಕೆ ಏನೇನು ಮಾಡ್ತೀರಿ?
ಇವತ್ತು ನಮ್ಮ ಯಜಮಾನ್ರ ಮನೆಗೆ ಬಂದು, ಯಜಮಾನ್ರ ಮನೆಗೆ ಬಂದು ಒಂದು ವಾರ ಆಯ್ತು. ಇವತ್ತಿನ ದಿನ ಒಬ್ಬಿಟ್ಟು ಮಾಡ್ತಾಯಿದ್ದೀವಿ.
ಇವತ್ತಿನ ದಿನ ಭಾಷಣ ಮಾಡ್ತಾಳ್ರೊಬ್ಬೆ.
ಇವತ್ತಿನ ದಿನ.
ಮತ್ತೆ ಮಾತು ಜಾಸ್ತಿ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಧೈರ್ಯವಾಗಿ ಹೇಳ್ತಾಳ ರಮ್ಯ.
ನಾವ್ ಇಬ್ಬರಾಗಿರೋದಕ್ಕೆ ಬೈತಾ ಇದೀವಿ.
ಅಯ್ಯ ಪಾಪ ನಮ್ಮ ಅತ್ತೆ ಪಾಪ ಭಾರಿ ಒಳ್ಳೆಯವರು.
ಸುಮ್ಮನೆ ತಮಾಷೆ ಮಾಡಿದ್ದು, ಸೀರಿಯಸ್ ಆಗಿ ತಗೋಬಿಡಿ.
ಸೀರೆ ಅಂತ ತಗೋ ಮೆಂತಕ್ಕೆಲ್ಲ ಬರ್ಕೋಬೇಡಿ. ನಾವು ಸುಮ್ಮನೆ ಆಲ್ಮೋಸ್ಟ್ ಎಲ್ಲರನ್ನೂ ರೇಗಿಸ್ತಿರ್ತೀವಿ ಅಷ್ಟೇ ನಾವು. ಬಟ್ ಹಾರ್ಡ್ಲಿ ನಾವು ನಮ್ಮ ಅತ್ತೆ ನಮ್ಮ ಮಾವನ್ನ ತುಂಬ ಇಷ್ಟಪಡ್ತೀವಿ. ಅವರು ತುಂಬ ಅಂದರೆ ತುಂಬ ಇನ್ನೋಸೆನ್ಸ್ ಗೊತ್ತಾ. ಇವಾಗಿನ ಕಾಲದ ಅಪ್ಪ ಅಮ್ಮನ ಥರ ಆಗಲಿ ಅಥವಾ ಒಂದು ಎಜುಕೇಟೆಡ್ ಅಪ್ಪ ಅಮ್ಮನ ಥರ ಆಗಲಿ ಅಲ್ಲ, ಅವರು ತುಂಬ ಇನ್ನೋಸೆನ್ಸ್. ಅವರು ನಾವೇನು ಹೇಳ್ತೀವಿ ಅದನ್ನು ನಂಬ್ಕೋತಾರೆ, ಅದೇ ಸರಿ ಅಂತ ಅನ್ಕೋತಾರೆ. ಸೊ ಆ ರೀತಿ ಇವಾಗ ಒಬ್ಬಟ್ಟೆಲ್ಲ ಮಾಡಿ ಆಯಿತು. ನಾನು ಅವಳು ಸೇರ್ಕೊಬಿಟ್ರೆ ಬೇಗ ಬೇಗ ಕೆಲಸ ಮುಗಿಸ್ಕೋತೀವಿ ಮಾತಾಡಿಕೊಂಡು. ಇವಾಗ ನಾವಿಲ್ಲಿ ಎಡೆ ಇಟ್ಟಿದ್ದೀವಿ. ಮಧ್ಯಾಹ್ನ 1ರಿಂದ 2 ಗಂಟೆ ಒಳಗಡೆನೆ ಇಟ್ಬಿಡ್ತಾರೆ.
ನಾಕ್ ತಗೊಳ್ದಾ?
ಬೇಡ ಬೇಡ.
ಏಟ ಕಚ್ಚು.
ಯಾಕೆ?
ಅಲ್ಲ, ಒಂದ್ ಕಚ್ಚು ಅಲ್ಲ ಇವ್ರಿಗೆ.
ಬಾರೇಜಿ ಕಿಶೋರ, ಕಿಶೋರ, ಕಿಶೋರ ಬಾ.
ಇಬ್ರು ನೀವು ಕೊಡಿ ಇವಳಿಗೆ ಫಸ್ಟ್ ಬಿಡು.
ಬಾ ಇಲ್ಲಿ ಹಿಡ್ಕೊ, ಇಟ್ಕೊಡಿಲ್ಲ, ಆಮೇಲೆ ಕೊಡ್ತೀನಿ.
ಕೊಡಕ ನಾ ಫಸ್ಟ್ ಹಾಕ. ಕೊಡಕ ನಾ ಬರ್ತೈತಿ.
ನಾನು ಆಮೇಲೆ ಕೊಡ್ತೀನಿ, ಇಟ್ಟಿರ್ತೀನಿ.
ಚಿನ್ನಕ ನಾ ಫಸ್ಟ್.
ಬಾ ಹಿಡ್ಕೊ, ಅವಳ ಕೈ ಹಿಡ್ಕೊ, ಹಿಡ್ಕೊ ಹಿಂಗೆ
ಬಗ್ಗಿ ಬಗ್ಗಿ ಮಾಡಿದ್ರ ಅಜ್ಜಿ ಅಮ್ಮ ಮುತ್ತಜ್ಜಿ ಎಲ್ಲ ಉಣ್ಕೊಂಡು ಅಚ್ಚುಕಟ್ಟಾಗಿ ಹೋದ್ರವ.
ಹಿಂಗೆ. ಕೆಂಪಮ್ಮ
ನಾವು ಈ ವರ್ಷ ಧೂಪ ಹಾಕ್ತಾ ಇದೀವಿ ಅಂತ.
ಕೊಡು ಸಾಕು. ಅಡ್ಬಿಡಿ ಅಡ್ಬಿಡಿ ಎಲ್ಲ ಅಡ್ಬಿಡಿ. ಕಿಶೋರ ಅಡ್ಬಿಡು, ಅಡ್ಬಿಡು ಈ ಥರ. ಇದ್ರ ಸಾಕು, ಮನೆಗೆ ಬಿಟ್ಟಿಯ. ಮೋಚ ಎತ್ಕೊ ಬಗ್ಗೆ ರಮ್ಯಾ.
ತಾತನೇ ನೀನು ಹಾಕೋ ಹೋಗಪ್ಪ.
ಹಿಡ್ಕೊಂಡು ಹಿಡ್ಕೊಂಡು ಸುಟ್ಟ
ಹ್ಞೂ ಹುಷಾರ್ ಕಣವ.
ಮುಚ್ಚು.
ಮೋಚೋ ಇಲ್ಲಿ ಮೋಚೋ
ಅಜ್ಜಿ ಅಜ್ಜಿ ಎಲ್ಲ ಊಟ ಮಾಡ್ಕೊಂಡು ಹೋಗಿ. ಕೈ ಮುಗಿ, ಕೈ ಮುಗಿ.
ಮೋಚೋ.
No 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 no.
ಎಲ್ಲಿ ಐತಲ್ಲ ಇದು?
ಒಂಚೂರು
ಅದ ಯಾಕ ಕಣ ಎಮ್ಮಿಗೆ.
ಹಾಲ್ ಬೇಡವಾ?
ಹಾಲಂತ ತಿನ್ನಕ್ಕಾಗಲ್ಲ.
ಹಬ್ಬ ಅಂತೆ ಅಮ್ಮ, ಏನು ಮನೆ ವರ್ಷನ ನಾನು ವರ್ಷದೆ ಇತ್ತಿನ ಅನ್ನ ಸೆತ್ತಾಗ್ಲುವೆ ನಾನು ಮನೆ ವರ್ಷದು.
ಒರ್ಸ್ಕೊಳ್ಳಿ ಅವ್ರನ್ನ ಎತ್ತಗೆ ಒಂಚೂರ.
ಆ
ಒಂದ ಕಲಕನ್ ಚಂದನ ನೀನಂಗಂತೀಯ.
ಅವಳು ಹೆಂಗ್ ಒರ್ಸ್ತಾಳ ಹಂಗ್ ಬಿಟ್ಬಿಡಿ ಅತ್ತಿಗೆ, ಹೆಂಗಾರ ಒರ್ಸ್ಕೊಳ್ಳಿ.
ಒಂದ ಏನ್ ನಾನು ಏನ್ ಹೇಳ್ದಿದ್ದೀನಿ ಗೊತ್ತಾ? ನಾನ್ ಮಾಡ್ತೀನಿ ಅಮ್ಮ, ನೀವ್ ಇದ್ ಮಾಡ್ಬೇಡಿ.
ಏಯ್ ಸುಮ್ಮನೆ ಊಟ ಮಾಡು, ಹೇಳ್ಬೇಡ ಮಾತ ನೀನು.
ಮಾಡ
ಅವಳು ಹೆಂಗ್ ಒರ್ಸ್ತಾಳ ಅಲ್ಲಿ?
ಬಾಯ್ ತೋರ್ಸಿದ್ರೆ ಮಾತ್ರ ಬಾಯ್ ತೋರ್ಸಿಲ್ದು ಅಂತಾರೆ.
ತಡಿ. ಆ ಬಾಯ್ ಇವಳು ರೊಟ್ಟಿ ಹಾಕ್ತೀನಿ ಅಂತ ಅಂದ್ಬಿಟ್ಟು ರೊಟ್ಟಿ ಹಾಕಿದ್ರು.
ಸುಮ್ನಿದ್ರೆ ಸುಮ್ನಿಲ್ಲ. ಅದು ಎಣ್ಣೆಲ್ ರೊಟ್ಟಿ ತೊಡ್ತೆ ಕಣ್ಸಂದನ.
ಎಣ್ಣೆಲ್ ರೊಟ್ಟಿ ತೊಡ್ತಾರೆ
ಎಣ್ಣೆಲಿ ರೊಟ್ಟಿ ಹೇಳು ನೀನೆ.
ಅಲ್ಲ, ನಮ್ಮನೇಲಿ ತೊಟ್ಟಿದ್ ಹಂಗ್
ನಿಮ್ಮನೇಲಿ ಹಂಗ್
ಏ ಚಾಪ ಆಯ್ತಾ ಅದು ಆಶೋ ಇಡ್ಲ.
ಮಾಡಿದ್ವಲ್ಲ ಅದಕ್ಕೆ ನಾನು ಒಟ್ನಲ್ಲಿ ರೊಟ್ಟಿ ತೊಟ್ಟೆ ಅವತ್ತು.
ಅವಳು ಹೆಂಗ್ ಮಾಡ್ತಾಳ ಹಂಗ್ ಮಾಡ್ಲಿ ಬಿಟ್ಬಿಡಿ.
ಅಯ್ಯೋ ಬಿಟ್ಟು ನಾ ಕಲ್ಗಚ್ಕ ಹಾಕ್ತೆ ನಮ್ಮ ಮನೆ ಗೌಡ ಅಮ್ಮಗಲ್ಲ
ತಿನ್ನಕಲ್ಲ ಯಾರು ಎಣ್ಣೆಲ್ ಮಾಡಿದ ಈ ಕಡೆ ಯಾರು ತಿನ್ನಕಲ್ಲ, ಅಭ್ಯಾಸ ಇಲ್ವಲ್ಲ.
ರೊಟ್ಟಿವೆ
ರೊಟ್ಟಿ ಒಂದ್ ಬಿಟ್ಬಿಡಿ, ಎಲ್ಲಾನು ಮಾಡ್ಸಿ ಮಾಡ್ತಾಳೆ, ಪಲಾವು ಚಿತ್ರಾನ್ನ.
ಏನ ಒಂದು ಎಲ್ಲ ಒತ್ತರಿಕ್ ಮಾಡ್ಸ್ಕೊಂಡ್ ಉಂಡ್ಬಿಡು. ನಿನ್ನ ನಿನ್ನ ಮೂಗ ಮೂರು ತುಂಡಿ ಕುಯ್ಸ್ಕೊತೀನಿ.
ಅದ.
ಬರೀ ಉಪ್ಪಿಟ್ಟು ಮಾಡಿಸ್ಬಿಡು ನೋಡೋಣ, ಬೇಡ ಉಪ್ಪಿಟ್ಟು ಮಾಡಿಸ್ಬಿಡು.
ಮಾಡ್ತೀನಿ.
ಇಲ್ಲೇ ಇರ್ತೀನಲ್ಲ ಬಿಡಿ, ಮಾಡ್ತಾಳೆ ಬೆಳಗ್ಗೆ.
ಇವತ್ತು ಇಲ್ಲೇ ಇರ್ತೀಯಾ?
ನಾನು ಓರ್ಗೀತಿನ ಅವ್ರ ಅಪ್ಪನ ಮನೆಯಲ್ಲಿ ಮುದ್ದಾಗಿ ಬೆಳೆಸಿದ್ದಾರೆ, ಏನೂ ಕಲಿಸಿಲ್ಲ, ಓಕೆನಾ? ಅದಕ್ಕೆ ನಮ್ಮ ಅತ್ತೆ ನಾನು ಓರ್ಗೀತಿ ಈ ಥರ ವಾದ ವಿವಾದ ಮಾಡ್ತಾ ಇರ್ತಾರೆ. ಬಿಟ್ಟರೆ ಇಬ್ಬರು ಮನಸ್ಸಲ್ಲೂ ದ್ವೇಷ ಇಲ್ಲ, ಏನೂ ಇಲ್ಲ. ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೋತಾರೆ ನಮ್ಮ ಅತ್ತೆ. ನಮ್ಮನ್ನೂ ಅಷ್ಟೇ ಕೆಲಸ ಮಾಡೋಕೆ ಬಿಡಲ್ಲ. ನಾವು ಮಾಡ್ತಿದ್ರು ಇಸ್ಕೊಂಡು ಮಾಡ್ತಾರೆ, ಆದರೆ ಹೇಳೋದು ಈ ಥರ ಅಷ್ಟೇ, ಹಿಂಗೆ ಮಾಡಬೇಕಿತ್ತು, ಹಿಂಗೆ ಬಿಡಬೇಕಿತ್ತು ಅಂತ. ಸೊ ಇದೊಂದು ಕಾಮಿಡಿಯಾಗಿರುತ್ತೆ ಅಷ್ಟೇ ಕಾನ್ವರ್ಸೇಷನ್ ಅಂತ ಹಾಕಿರೋದು. ಆ್ಯಂಡ್ ಇದನ್ನೆಲ್ಲ ತೋರ್ಸೋದು ಏನಿಲ್ಲ, ಎಲ್ಲರ ಮನೇಲೂ ಇದ್ದಿದ್ದೆ ಅಲ್ವಾ. ಅತ್ತೆ ಬೈತಾ ಇರ್ತಾರೆ, ನಮ್ಮಮ್ಮ ಬೈತಿರ್ತಾರೆ ನನ್ನ ಓರ್ಗೀತಿಗೆ, ಅವಳು ಅಷ್ಟೇ ಸುಮ್ಮನೆ ಆಗ್ತಾಳೆ ಕಾಮಿಡಿ ಮಾಡಿಕೊಂಡು. ಆ್ಯಂಡ್ ಎಲ್ಲರೂ ಇಷ್ಟೇ ಖುಷಿ ಖುಷಿಯಾಗಿ ಚೆನ್ನಾಗಿದ್ದೀವಿ, ಯಾರ ಮನಸ್ಸಲ್ಲೂ ಏನು ದ್ವೇಷ ಏನೂ ಇಲ್ಲಪ್ಪ, ನೆಮ್ಮದಿಯಾಗಿದ್ದೀವಿ ನಮ್ಮ ಮನೇಲಿ ನಾವು.
ಎಷ್ಟೇ ವಾದ ವಿವಾದ ಆಗಲಿ, ನಾವು ಕೆಲಸ ಮಾಡಲಿ ಮಾಡದೆ ಹೋಗಲಿ, ನಮ್ಮ ಅತ್ತೆ ನಮ್ಮಲ್ಲಿ ದ್ವೇಷನೇ ಇಟ್ಕೊಳ್ಳೋದಿಲ್ಲ. ನಾವು ಹಸ್ಕೊಂಡು ಏನಾದರೂ ಮಲಗಿದ್ದೀವಿ ಅಂತಂದರೆ ಎದ್ದೇಳಿಸಿ ಊಟ ಮಾಡಿಸಿ ಮತ್ತೆ ಮಲಗಿಸ್ತಾರೆ. ಆ ಥರ ನಮ್ಮ ಅತ್ತೆ ನಮಗೆ.
ಎಷ್ಟೊತ್ತು ಆಟಾಡ್ತೀರ ಬಿಸಿಲಲ್ಲಿ? ಯಶಿಕಾ, ಬಿಸಿಲಿಂದ ಕಡೆಗೆ ಬಾ. ಹಬ್ಬ ಮುಗೀತಾ ರಮ್ಯಾ?
ಆಯ್ತು.
ಚೆನ್ನಾಗಿ ಮಾಡಿದ್ರ ಹಬ್ಬನ, ಯುಗಾದಿ ಹಬ್ಬನ?
ಹ್ಮ್ ಹ್ಮ್ ಚೆನ್ನಾಗಿ.
ಹ್ಯಾಪಿ ಯುಗಾದಿ ಎಲ್ರಿಗೂ. ಹೇಳು ಹ್ಯಾಪಿ ಯುಗಾದಿ ಅಂತ.
Wish happy Ugadi.
Ugadi. ನಮಸ್ತೆ ಮಾಡು. ಅಯ್ಯೋ, ಇನ್ನೊಂದ್ಸಲಿ ಮಾಡು, ಇನ್ನೊಂದ್ಸಲಿ ಮಾಡು, ಇನ್ನೊಂದ್ಸಲಿ ಮಾಡು, ಮಾಡು. ನಮಸ್ತೆ ಮಾಡಲಿ ಮಾಮಿಗೆ, ನಮಸ್ತೆ ಮಾಡು, ಮಾಮಿಗೆ ನಮಸ್ತೆ ಮಾಡು. ಹಾ ಮಾಡು. ಎಲ್ಲರಿಗೂ ಹೇಳು ಹ್ಯಾಪಿ ಯುಗಾದಿ ಅಂತ ಹೇಳು. ಹ್ಯಾಪಿ ಯುಗಾದಿ. ಪಾಚು ಪಾಚು, ಹೆಂಗೆ ಮಲ್ಕೊಳ್ಳೋದು, ಹೆಂಗೆ ಮಲ್ಕೊಳ್ಳೋದು ಹೆಂಗೆ?
ನೀನು ಈ ವಾಟರ್ ಸಪ್ಲೈ ಪ್ರೇಮಿ ಕುಳ್ಳಿ
ತೋರಿಸ್ತಾ ಇಲ್ಲಳಕ್ಕ.
ಏನ
ಪ್ರೇಮಿ ಗೌಡ
ಕ್ಯಾಮ್ರಾಡ
ಕ್ಯಾಪ್ಚರ್ ಮಾಡಿದ್ದು ನಾನು ಮಾಡ್ರೋ ಒಬ್ಬಿಟ್ಟು
ಎಲ್ಲ ಎತ್ತಿಸಿ ನೀನು.
ಒಂಚೂರು ಚೆನ್ನಾಗಿರಲ್ಲ, ಈಗಲೇ ಹೇಳ್ತಾ ಇದ್ದೀನಿ.
ನುಂಗ್ದ ಊರ್ ನೋಡೋನೆ ನುಂಗವನೆ.
ಅದು ಯಾರಪ್ಪ ಅದು?
ಚೆನ್ನಾಗಿಲ್ವಾ ರಮ್ಯಾ?
ಚೆನ್ನಾಯ್ತು.
ಯಾರು ಮಾಡಿದ್ದು
ಇವಳು
ಸೂಪರ್
ನೋಡೋಣ.
ಇವಳು ಚೆನ್ನಾಗೈತೇನೆ ನೋಡು.
ಸೂಪರ್.
ಯಾಕ್ಲಾ ಯಾಕೆ ಕುಡಿತೀಯ?
ತಿಂದಿ ತಿಂದಿಟ್ಟೈತೆ ನೋಡಲಿ. ನಿಜ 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 ಹೊಡೆದಿದ್ಯಾ ನೀನು? ಹೊಡೆದಾಕ ನಾನು ಸುಮ್ಮನಿರೋ. ಬುಡ ಬುಡ, ಹೊಡಿ ಅವನ್ಗೆ, ಹೊಡಿ ಹೊಡಿ ಅವನಿಗೆ, ಹೊಡಿ ಅವನಿಗೆ, ಹೊಡಿ ಅವನಿಗೆ, ಹೊಡಿ ಅವನಿಗೆ, ಹೊಡಿ ಹೊಡಿ. ನಮ್ಮ ಅತ್ತೆ ಇಲ್ಲೂ ಇಟ್ಟೈತೆ ಒಬ್ಬಿಟ್ನ. ಬೇಕಾ?
ಬಾಯ್ಲಿ.
ನಮ್ಮ ಅಕ್ಕ ಪರಿಸ್ಥಿತಿ ಹಿಂಗ.
ನನ್ನ ಪರಿಸ್ಥಿತಿ ನೀವೆಲ್ಲ ನೋಡ್ಬೇಕು.
ನಾನೇ ಕಣಪ್ಪ. ನನ್ನ ತಮ್ಮ ನೀರು ತರ್ತಿದ್ದಾನೆ. ಏನಪ್ಪ? ಬಾಯ್ ರಮ್ಯಾ, ಬಾಯ್. ಓಯ್, ಹಾ ಸರಿ ಆಯ್ತಮ್ಮ. ಏಯ್ ಏಯ್ ಏಯ್
ಲೇ
ಏಯ್,
ಲೇ, ಹೋಯ್ತು
ಹೋಯ್ತು ಹೋಯ್ತು ಹೋಯ್ತು ಹೋಯ್ತು ಆಯ್ತು ಆಯ್ತು.
ಹೋಯ್ತು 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 ಹೋಯ್ತು.
ಅಮ್ಮ ಮೊಚ್ಚು, ಅಮ್ಮ ಮೋಕ್ಷಿಕಾ.
ನಾನು ಓದ್ತೀನಿ ತಗ, ಓದ್ ನಾನು.
ಅವ್ವ ಹೋಯ್ತು,
ಬಿದ್ದೆ ಬರ ಓದ್ತೀನಿ ನಾನು, ಓದಿ.
ಅವ್ವ ಹೋಯ್ತು ಮೊಚ್ಚು, ಅವ್ವ ಹೋಯ್ತು. ಮೋಕ್ಷಿ, ನಾವು ಹೋಯ್ತು, ಹೋಗು, ಬಾಯ್. ಅವ್ವ ಹೋಯ್ತು ಗೊತ್ತ ಒಳಗೆ.
ಗೊತ್ತವಳಿಗೆ ಗೊತ್ತು. ಹೌದು, ಹ್ಞೂ, ನೀನು ಓದ್ಕೊಳ್ಳು, ನೀನು ಓದ್ಕೊಳ್ಳು, ನೀನು ಓದ್ಕೊಳ್ಳು.
ಏನ್ ಏನ್
ಬಿದ್ದು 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 ಬಿದ್ದು
ವಾ, ಮಕ್ಕಳೇ ಬಿದ್ದು.
ಬಿದ್ದಿದ್ದಲ್ಲ ಲೌಡಿ. ಒಂದು ಸಾರಿ ಬಿದ್ದಿದ್ದಲ್ಲ, ಅದಕ್ಕೆ ಭಯ ನೋಡ್ಕೋಬೇಕು ನಾವು ಲೌಡಿ.
ಏಯ್ ಏಯ್ ಮೋಕ್ಷಿಕಾ, ಹೆಂಗಮ್ಮ ಮೋಕ್ಷ? ಮೋಕ್ಷ ಜಾಣೆ ಅವಳು, ಹಂಗ ಅನ್ನಲ್ಲ ಅವಳು.
ಬಿದ್ದು ಬಿದ್ದು.